Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಹಾಗೆಯೇ ತುಂಬ ದಿವಸದಿಂದ ಲೆಂತಿ ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ. ಯಾಕಪ್ಪ ಅಂದರೆ ಮಕ್ಕಳಿಗೆಲ್ಲ ರಜೆ ಕಾರಣದಿಂದ ಊರುಗಳಿಗೆ ಮತ್ತು ರಿಲೇಟಿವ್ಸ್ ಮನೆಗೆಲ್ಲ ಹೋಗೋದು ತುಂಬಾ ಇತ್ತು. ಸೊ ಹಾಗಾಗಿ ಲೆಂತಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಮನೇಲಿ ಫ್ರೀಯಾಗಿದ್ದೀನಿ ಅಂತ ಹೇಳ್ಬಿಟ್ಟು ಲಾಸ್ಟ್ ನಾವು ಸಮ್ಮರಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡ್ಬಿಟ್ಟು ಆಚೆಗೆ ಹೋಗಿದ್ವಿ. ಸೊ ಹಾಗಾಗಿ ಆ ಒಂದು ವಿಡಿಯೋ ನಾನು ಇವತ್ತು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ಒನ್ ಡೇ ಟ್ರಿಪ್ ಪ್ಲ್ಯಾನ್ ಇದೆ ಅಥವಾ ಒನ್ ಡೇ ಎಲ್ಲಾದರೂ ಹೋಗ್ಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ಅವರಿಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ. ನಮ್ಮೂರು ದಾವಣಗೆರೆ. ನಾವು ಹೊರಟಿದ್ದು ದಾವಣಗೆರೆಯಿಂದ ಶಿವಮೊಗ್ಗಕ್ಕೆ ಹೊರಟ್ವಿ. ಸೊ ಶಿವಮೊಗ್ಗದಲ್ಲಿ ನಾವು ಫಸ್ಟ್ ಪ್ಲೇಸ್ ಯಾವುದಪ್ಪ ವಿಸಿಟ್ ಮಾಡಿದ್ದು ಅಂದರೆ ಸಕ್ರೆಬೈಲು. ಆ್ಯಕ್ಚುಲಿ ನಾವು ನೋಡಬೇಕು ಅಂತ ಹೊರಟಿದ್ದು ಬೇರೆ ಪ್ಲೇಸು. ಸೊ ಆನ್ the way ದಾರಿಲಿ ಹೋಗುವಾಗ ಸಕ್ರೆಬೈಲು ಕಾಣಿಸ್ತು, ಮಕ್ಕಳಿಗೆಲ್ಲ ತೋರಿಸೋಣ ಅಂತ ಹೇಳ್ಬಿಟ್ಟು ಸಕ್ಕರೆ ಬೈಲಲ್ಲಿ ಇಳ್ಕೊಂಡ್ವಿ. ಸೊ ನಾವು ಯಾವ ಪ್ಲೇಸ್ ನೋಡಬೇಕು ಅಂತ ಹೊರಟಿದ್ವಿ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾವೆಲ್ಲರೂ ಇಲ್ಲಿಗೆ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕಿಂದ ರೀಚ್ ಆದ್ವಿ. ಆ್ಯಕ್ಚುಲಿ ಬೇಗನೆ ಬಂದ್ವಿ. ಇಲ್ಲಿ ಓಪನಿಂಗ್ ಟೈಮು ಏಯ್ಟ್ ತರ್ಟಿ ಇದೆ. ಸೊ ಹಾಗಾಗಿ ಮನೆಯಿಂದನೇ ಬ್ರೇಕ್ಫಾಸ್ಟ್ ಮಾಡ್ಕೊಂಬಂದಿದ್ವಿ. ಆ ಬ್ರೇಕ್ಫಾಸ್ಟ್ನ ಅಲ್ಲೇ ಹೊರಗಡೆ ತಿನ್ಕೊಂಡ್ಬಿಟ್ಟು ಏಯ್ಟ್ ತರ್ಟಿಗೆ ಟಿಕೆಟ್ ಕೊಡೋದಕ್ಕೆ ಶುರು ಮಾಡಿದ್ರು. ಸೊ ಇಲ್ಲಿ ಬಂದು ಸಕ್ಕರೆ ಬೈಲಲ್ಲಿ ದೊಡ್ಡವರಿಗೆ ಮತ್ತು ಮಕ್ಕಳಿಗೆ ಎಲ್ರಿಗೂ ಕೂಡ ಟಿಕೆಟ್ ಇದೆ. ದೊಡ್ಡವರಿಗೆ ಬಂದು ಫಿಫ್ಟಿ ರುಪೀಸ್ ಟಿಕೆಟ್ ಇದೆ, ಹಾಗೆಯೇ ಮಕ್ಕಳಿಗೆ ತರ್ಟಿ ರುಪೀಸ್ ಟಿಕೆಟ್ ಇದೆ. ಹಾಗೆಯೇ ಕೆಲವೊಂದೆಲ್ಲ ತುಂಬ ಚೇಂಜಸ್ ಆಗಬೇಕಿತ್ತು ಅಂತಲೂ ಕೂಡ ಅಂತ ಅನ್ನಿಸ್ತು. ಯಾಕಪ್ಪ ಅಂದರೆ ಟಿಕೆಟ್ ಕೊಡುವಾಗ ತುಂಬ ಅಂದರೆ ತುಂಬಾ ಕ್ಯೂ ಇತ್ತು, ಮರ್ಸಿ ಮರ್ಸಿ ಅಂತ ಅನ್ನಿಸ್ತಾ ಇತ್ತು. ಕ್ಯೂ ಅಲ್ಲಿ ಟಿಕೆಟ್ ಕೊಟ್ಟಿದ್ರೆ ತುಂಬ ಚೆನ್ನಾಗಿರೋದು, ತುಂಬಾ ಕ್ರೌಡ್ ಅಂತ ಅನ್ನಿಸ್ತಾ ಇತ್ತು ಟಿಕೆಟ್ ಕೊಡುವಾಗ. ಸೊ ಫೈನಲಿ ಕೊನೆಗೂ ಟಿಕೆಟ್ ತೊಗೊಂಡ್ಬಿಟ್ಟು ಒಳಗಡೆ ಬಂದ್ವಿ. ಸೊ ನಾವು ಮುಂಚೆನೇ ಟಿಕೆಟ್ ತೊಗೊಳ್ಳುವಾಗಲೇ ನಾವು ಬೋಟಿಂಗಿಗಿರ್ಬೋದು ಅಥವಾ ಸವಾರಿಗಿರ್ಬೋದು ಎಲ್ಲದೂ ಕೂಡ ಮುಂಚೆನೇ ಟಿಕೆಟ್ ತೊಗೊಳ್ಬೇಕಿತ್ತು. ಬಟ್ ನಾವು ಯಾವುದಕ್ಕೂ ಕೂಡ ಟಿಕೆಟ್ ತೊಗೊಳ್ಳಿಲ್ಲ. ಸವಾರಿಗೂ ಕೂಡ ದೊಡ್ಡವರಿಗೆ ಇನ್ನೂರು ರೂಪಾಯಿ ಇದೆ, ಹಾಗೆಯೇ ಮಕ್ಕಳಿಗೆ ಮೂವತ್ತು ರೂಪಾಯಿ ಇದೆ, ಬೋಟಿಂಗಿಗೆ ಟು ಹಂಡ್ರೆಡು, ಮತ್ತು ಆನೆಗಳಿಗೆ ಸ್ನಾನ ಮಾಡಿಸೋದ್ರೆ ಹಂಡ್ರೆಡ್ ರುಪೀಸ್ ಟಿಕೆಟ್ ಇರುತ್ತೆ. ಸೊ ನಾವು ಯಾವುದೂ ಕೂಡ ಟಿಕೆಟ್ ತೊಗೊಳ್ಳಿಲ್ಲ. ಸೊ ಜಸ್ಟ್ ಹಾಗೆ ವಿಸಿಟ್ ಮಾಡೋಣ ಅಂತೇಳಿ ವಿಸಿಟ್ ಮಾಡಿದ್ದು ಅಷ್ಟೇ. ಹಾಗೆಯೇ ಇಲ್ಲಿ ನೋಡಿ, ಆನೆಗಳೆಲ್ಲ ಒಂದೊಂದಾಗಿ ಕರ್ಕೊಂಡು ಬರ್ತಾ ಇದ್ದಾರೆ. ಸೊ ಆನೆಗಳಂತೂ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಮಕ್ಕಳು ಕೂಡ ತುಂಬ ಹತ್ತಿರದಿಂದ ಆನೆಗಳನ್ನೆಲ್ಲ ನೋಡಿಬಿಟ್ಟು ತುಂಬ ಎಂಜಾಯ್ ಪಟ್ಟರು, ತುಂಬ ಖುಷಿ ಪಟ್ಟರು. ಹಾಗೆಯೇ ಇನ್ನೊಂದು ಏನಪ್ಪ ಅಂದರೆ, ಸೊ ನಾನು ಮುಂಚೆನೇ ಹೇಳಿದಾಗೆ ಮ ಆನೆಗಳಿಗೆ ಸ್ನಾನ ಮಾಡಿಸೋದಕ್ಕೂ ಕೂಡ ಟಿಕೆಟ್ ಇರುತ್ತೆ ಅಂತ ಹೇಳಿದ್ದೆ. ಸೊ ಒಂದು ಆನೆಗೆ ಟಿ ಸ್ನಾನ ಮಾಡಿಸ್ಬೇಕು ಅಂದರೆ ನಾವು ಹಂಡ್ರೆಡ್ ರುಪೀಸ್ ಕೊಟ್ಟು ಟಿಕೆಟ್ ಮಾಡಿಸ್ಕೋಬೇಕು. ಸೊ ಒಂದು ಆನೆಯಲ್ಲಿ ಎಲ್ಲರೂ ಕೂಡ ಸ್ನಾನ ಮಾಡಿಸ್ಬೋದು. ಮನೆಯಲ್ಲಿ ಕಸ ಗುಡಿಸ್ತೀವೋ ನೆಲ ಒರೆಸ್ತೀವೋ ಗೊತ್ತಿಲ್ಲ. ಸೊ ಆದರೆ ಅಲ್ಲಂತೂ ಕೆಲವರೆಲ್ಲ ಆನೆಗಳಿಗೆ ಸ್ನಾನ ಮಾಡಿಸಿ ತುಂಬ ಎಂಜಾಯ್ ಮಾಡ್ತಾಯಿದ್ರು, ತುಂಬ ಖುಷಿ ಪಡ್ತಾಯಿದ್ರು. ನಾವು ಕೂಡ ಅಲ್ಲೇ ಸ್ವಲ್ಪ ಹೊತ್ತು ನೀರಲ್ಲೆಲ್ಲ ಆಟ ಆಡಿ, ಹಾಗೆಯೇ ಅಲ್ಲಿ ಪಾರ್ಕ್ ಇದೆ, ಪಾರ್ಕಲ್ಲೂ ಕೂಡ ಮಕ್ಕಳೆಲ್ಲ ಆಟ ಆಡಿಸ್ಕೊಂಡು ನೆಕ್ಸ್ಟ್ ಹೊರಡೋಣ ಅಂತ ಹೊರಟ್ವಿ. ಸೊ ಅಂತವೇ ನೆಕ್ಸ್ಟ್ ಹೋಗುವಾಗ ನಮಗೆ ಸಿಕ್ಕಿದ್ದು ಯಾವುದಪ್ಪ ಅಂದರೆ ಮಂಡಗದ್ದೆ ಪಕ್ಷಿಧಾಮ ಅಂತ. ಸೊ ಮಂಡಗದ್ದೆ ಪಕ್ಷಿಧಾಮ ನನಗೆ ಒಂದು ಫ್ಲ್ಯಾಶ್ ಬ್ಯಾಕ್ ಏನು ನೆನಪಾಯ್ತಪ್ಪ ಅಂತಂದರೆ, ಸೊ ನಾವು ಫಿಫ್ತ್ ಸ್ಟ್ಯಾಂಡರ್ಡ್ ಅಥವಾ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಸೊ ಪಾಠದಲ್ಲಿ ಮಂಡಗದ್ದೆ ಪಕ್ಷಿಧಾಮ ಅಂತ ಓದಿದ್ವಿ. ಸೊ ಅದನ್ನು ಇವತ್ತು ನೋಡಿ ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ದಾವಣಗೆರೆಯಿಂದ ಶಿವಮೊಗ್ಗ ತುಂಬ ಹತ್ತಿರದಲ್ಲೇ ಇದ್ದರೂ ಕೂಡ ನಾವು ಒಂದಿನನೂ ಕೂಡ ಈ ಪ್ಲೇಸಿಗೆ ಬಂದಿರಲಿಲ್ಲ. ಸಕ್ಕರೆ ಬೈಲಿರ್ಬೋದು ಅಥವಾ ಮಂಡಗದ್ದೆ ಪಕ್ಷಿಧಾಮಕ್ಕೆ ಒಂದಿನನೂ ಕೂಡ ಬಂದಿರಲಿಲ್ಲ. ಸೊ ಇವತ್ತು ಆನ್ the way ಹೋಗುವಾಗ ನೋಡಿದ್ದು ತುಂಬಾ ಖುಷಿ ಆಯಿತು. ಸೊ ಬುಕ್ಸಲ್ಲಿ ಮಂಡಗದ್ದೆ ಪಕ್ಷಿಧಾಮ ಅಂತ ಓದಿದ್ದು ಕೂಡ ಒಂದು ಸೆಕೆಂಡ್ ಕಣ್ಮುಂದೆ ಹಾಗೇನೆ ಬಂದಂಗಾಯಿತು.
ಹಾಗೆಯೇ ಇಲ್ಲಿ ಯಾವುದೇ ರೀತಿಯಾದಂಥ ಪಕ್ಷಿಗಳು ಕೂಡ ಇರಲಿಲ್ಲ. ಸೊ ಪಕ್ಷಿಗಳಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು ಅಂತ ಅನ್ನಿಸ್ತು. ಹಾಗೆಯೇ ಇಲ್ಲಿ ಯಾವುದೇ ರೀತಿಯಾದಂಥ ಇಂಪ್ರೂವ್ಮೆಂಟ್ ಕೂಡ ಮಾಡಿರಲಿಲ್ಲ. ಸೊ ಹೋಗುವಾಗ ರೋಡಲ್ಲಿ ಲೆಫ್ಟ್ ಸೈಡ್ ಸಿಗುತ್ತೆ, ಬೇಕು ಅಂದರೆ ವಿಸಿಟ್ ಮಾಡಿಕೊಂಡು ಕೂಡ ಹೋಗ್ಬೋದು. ಸೊ ನೆಕ್ಸ್ಟ್ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಎಲ್ಲಿಗಪ್ಪ ಅಂತಂದರೆ ಕವಿ ಮನೆ, ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಹುಟ್ಟಿದಂತಹ ಮನೆ, ಆಡಿ ಬೆಳೆದಂತಹ ಮನೆಗೆ ಬಂದಿದ್ದು. ಆ್ಯಕ್ಚುಲಿ ನಾವು ಬರಬೇಕು ಅಂತ ಹೊರಟಿದ್ದು ಈ ಕವಿ ಮನೆಗೆ, ರಾಷ್ಟ್ರಕವಿ ಕುವೆಂಪು ಅವರ ಮನೆಗೆ ಬರಬೇಕು ಅಂತ ಹೊರಟಿದ್ದು. ಅಂದವೇ ಬರುವಾಗ ನಾವು ಸಕ್ರೆಬೈಲು ಮತ್ತು ಮಂಡಗದ್ದೆ ಪಕ್ಷಿಧಾಮನ ನೋಡ್ಕೊಂಡು ಬಂದ್ವಿ. ಸುಮಾರು ದಿನಗಳಿಂದ ಕವಿ ಮನೆಗೆ ಹೋಗಬೇಕು, ಕವಿಶೈಲಕ್ಕೆ ಹೋಗಬೇಕು, ಕುವೆಂಪು ಅವ್ರ ಮನೆ ನೋಡಬೇಕು ಅಂತ ಸುಮಾರು ದಿನಗಳಿಂದ ಅಂದ್ಕೊತಿದ್ದೆ. ಬಟ್ ಆಗೇ ಇರಲಿಲ್ಲ. ಫೈನಲಿ ಈ ಸರಿ ಸಮ್ಮರಲ್ಲಿ ಹೋಗಲೇಬೇಕು ಅಂತ, ಅಂದರೆ ಸಮ್ಮರಂದರೆ ಸಮ್ಮರಲ್ಲೇನು ಹೋಗಲಿಲ್ಲ, ಲಾಸ್ಟು ಒಂದು ಟೆನ್ ಡೇಸ್ ಬ್ಯಾಕಲ್ಲಿ ಹೋಗಿದ್ದು. ತುಂಬಾ ಚೆನ್ನಾಗಿತ್ತು. ಆಲ್ರೆಡಿ ಒಂದು ನಾಲ್ಕರಿಂದ ಐದು ಸರಿ ಮಳೆ ಬಂದಿರೋದ್ರಿಂದ ಗ್ರೀನರಿ ಎಲ್ಲ ನೋಡೋದಕ್ಕೆ ತುಂಬಾ ಅಂದರೆ ತುಂಬಾ ಚೆನ್ನಾಗಿತ್ತು. ಇಲ್ಲೂ ಕೂಡ ಟಿಕೆಟ್ ಇರುತ್ತೆ. ದೊಡ್ಡವರಿಗೆ ಬಂದು ಇಪ್ಪತ್ತು ರೂಪಾಯಿ ಟಿಕೆಟ್ ಇರುತ್ತೆ, ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ಟಿಕೆಟ್ ಇರೋದಿಲ್ಲ. ಕುವೆಂಪು ಅಂದರೆ ಯಾರಿಗೆ ಗೊತ್ತಿಲ್ಲ, ಎಲ್ರಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ನಮ್ಮ ರಾಷ್ಟ್ರಕವಿ ಕುವೆಂಪು ಅಂತ ಎಲ್ರಿಗೂ ಕೂಡ ತಿಳ್ಕೊಂಡಿರ್ತಾರೆ. ಸೊ ಇವರೊಬ್ಬರು ಅಗ್ರಮಾನ್ಯ ಕವಿ, ಕಾದಂಬರಿಕಾರರು, ನಾಟಕಕಾರರು, ಹಾಗೆಯೇ ವಿಮರ್ಶಕರು ಮತ್ತು ತುಂಬ ಒಳ್ಳೆ ಚಿಂತ ಚಿಂತಕರಾಗಿದ್ದರು ಕೂಡ ಅಂತ ಹೇಳ್ಬೋದು. ಸೊ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹಾಗೆಯೇ ಪಂಪ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿಗೆ ಒಂದಲ್ಲ ಹಲವಾರು ಪ್ರಶಸ್ತಿಗಳು ಕೂಡ ಲಭಿಸಿದೆ ಅಂತಲೂ ಕೂಡ ಹೇಳ್ಬಹುದು. ಸೊ ನೆಕ್ಸ್ಟ್ ಇವರು ಇವರ ಕೃತಿ ಯಾವುದಪ್ಪ ಅಂದರೆ ಶ್ರೀ ರಾಮಾಯಣ ದರ್ಶನಂ ಆಗಿರ್ಬೋದು ಅಥವಾ ಕಾನೂರು ಹೆಗ್ಗಡತಿ. ಸೊ ಇವರು ತುಂಬ ಅಂದರೆ ತುಂಬ ಫೇಮಸ್ ಆಗಿರೋಂತಹ ಕಾದಂಬರಿಗಳು ಕೂಡ. ಸೊ ನಾವು ಇಲ್ಲಿ ಕವಿ ಮನೆ ನೋಡ್ಕೊಂಡ್ಬಿಟ್ಟು, ಆ್ಯಕ್ಚುಲಿ ಕವಿ ಮನೇಲಿ ಯಾವುದೇ ರೀತಿಯಿಂದ ವೀಡಿಯೋ ಶೂಟ್ ಮಾಡೋಕ್ಕಾಗಿರಲಿಲ್ಲ. ಯಾಕಪ್ಪ ಅಂದರೆ ವೀಡಿಯೋ ಶೂಟ್ ಮಾಡೋಂಗಿಲ್ಲ. ಸೊ ನಾನು ಇರಲಿ ಅಂತ ಒಂದೆರಡು ಕ್ಲಿಪ್ಸ್ನವ್ರಿಗೆ ಕಾಣಿಸ್ತೇನೆ ಮಾಡ್ಕೊಂಡ್ವಿ. ಸೊ ಅವರ ವೀಡಿಯೋ ಮಾಡುವಾಗ ಬೈತಾ ಇರ್ತಾರೆ ಎಲ್ಲರೂ ಕೂಡ, ಯಾರು ಕೂಡ ವೀಡಿಯೋ ಮಾಡೋಂಗಿಲ್ಲ ಮಾಡೋಂಗಿಲ್ಲ ಅಂತೇಳಿ ಬೈತಾ ಇರ್ತಾರೆ. ಸೊ ಹಾಗಾಗಿ ಯಾವುದೇ ರೀತಿಯಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈ ಕವಿ ಮನೆಯಲ್ಲಿ ಹಿಂದಿನ ಕಾಲದಿಂದಲೂ ಬಳಸ್ಕೊಂಡು ಬಂದಿರೋಂಥ ವಸ್ತುಗಳಿರ್ಬೋದು, ಸಾಮಗ್ರಿಗಳಿರ್ಬೋದು, ಎಲ್ಲದೂ ಕೂಡ ಹಾಗೇನೆ ಡಿಸ್ಪ್ಲೇ ಮಾಡಿದ್ದಾರೆ. ಸೊ ನಾವಲ್ಲಿ ಯಾರನ್ನೋ ವಿಚಾರಿಸಿದ್ವಿ. ಸೊ ಅವ್ರು ಏನು ಹೇಳಿ ಏನು ಹೇಳಿದ್ರಪ್ಪ ಅಂತಂದರೆ ಸಾವಿರದ ಒಂಬೈನೂರ ತೊಂಬತ್ತೆಂಟು ಅಥವಾ ಎರಡು ಸಾವಿರನೇ ಇಸ್ವಿಯಲ್ಲಿ ಸೊ ಈ ಮನೆಯೆಲ್ಲ ತುಂಬಾ ಹಾಳಾಗಿತ್ತು. ಸೊ ಆ ಮನೆಯೆಲ್ಲ ಹಾಳಾಗಿದ್ದನ್ನೆಲ್ಲ ಡೆಮಾಲಿಷ್ ಮಾಡಿಬಿಟ್ಟು ಹೊಸದಾಗಿ ಅದೇ ರೀತಿ ನಿರ್ ಮನೇನ ನಿರ್ಮಾಣ ಮಾಡಿದ್ವಿ ಅಂತ ಹೇಳಿದರು. ಸೊ ತುಂಬ ಚೆನ್ನಾಗಿ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಈ ಕವಿ ಮನೆ, ಕುವೆಂಪು ಅವ್ರ ಮನೆ ನೋಡಿಬಿಟ್ಟು ತುಂಬಾ ತುಂಬಾ ಖುಷಿ ಆಯಿತು. ಸೊ ಹಾಗೆ ಅಲ್ಲಿಂದ ನಾವು ಕವಿಶೈಲೆಗೆ ಹೋಗ್ಬಿಟ್ಟು ಆ ಕವಿಶೈಲೆ ನೋಡಿಕೊಂಡು, ಅಂದರೆ ಕವಿಶೈಲದಲ್ಲಿ ಕುವೆಂಪು ಅವರು ಕಾದಂಬರಿಗಳಿರ್ಬೋದು, ಕವನಗಳನ್ನು ಬರೀತಾ ಇದ್ದಂಥ ಜಾಗ ಅದಾಗಿರುತ್ತೆ. ಹಾಗೆಯೇ ಅವ್ರ ಸಮಾಧಿನೂ ಕೂಡ ಅಲ್ಲೇ ಇರುತ್ತೆ. ಸೊ ಅದೇನು ಕವಿಶೈಲದಲ್ಲಿ ಕಂಬಗಳಿದೆ. ಸೊ ಆ ಕವಿಶೈಲ ಕಂಬಗಳನ್ನೆಲ್ವ ಸೊ ಇಂಗ್ಲೆಂಡಿನಲ್ಲಿರುವ ಸ್ಟೋನ್ ಹೆಂಜ್ ಮಾದರಿಯಲ್ಲಿ, ಅಂದರೆ ಇಂಗ್ಲೆ ಇಂಗ್ಲೆಂಡಿನಲ್ಲಿ ಯಾವ ರೀತಿಗೆ ಸ್ಟೋನ್ ಹೆಂಜ್ ಇರುತ್ತೆ, ಸೊ ಅದೇ ಮಾದರಿಯಲ್ಲಿ ದೊಡ್ಡ ದೊಡ್ಡ ಕಂಬಗಳನ್ನು, ಬೃಹದಾಕಾರದ ಕಂಬಗಳನ್ನು, ಶಿಲಾಸ್ತಂಭಗಳನ್ನು ಸರ್ಕಲಾಗಿ ಅಂದರೆ ವೃತ್ತಾಕಾರವಾಗಿ ಜೋಡಿಸಿ ಕವಿಶೈಲವನ್ನು ಮಾಡಿರ್ತಾರೆ. ಸೊ ಅದನ್ನು ಕೂಡ ನಾವು ನೋಡ್ಕೊಂಡ್ಬಿಟ್ಟು ನೆಕ್ಸ್ಟು ಸುಮಾರು ಅಲ್ಲೇ ಒಂದು ತ್ರೀ ಓ ಕ್ಲಾಕ್ವರೆಗೂ ಅಲ್ಲೇ ನಾವಿದ್ದು ಟೈಮ್ ಸ್ಪೆಂಡ್ ಮಾಡಿ ನೀಟಾಗಿ ಎಲ್ಲ ನೋಡಿಕೊಂಡು ಮಕ್ಕಳಿಗೆಲ್ಲ ತೋರಿಸ್ಬಿಟ್ಟು ಕೆಲವೊಂದು ಫೋಟೋಸ್ನೆಲ್ಲ ತೊಗೊಂಡ್ಬಿಟ್ಟು ನೆಕ್ಸ್ಟ್ ಅಲ್ಲಿಂದ ನಾವು ಹರಿಹರಪುರಕ್ಕೆ ಹೊರಟ್ವಿ.
ಹರಿಹರಪುರದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಸ್ಥಾನ ಇದೆ. ಸೊ ಈ ದೇವಸ್ಥಾನ ಬಂದು ವಿಶಿಷ್ಟವಾದ ದೇವಸ್ಥಾನ, ಹಾಗೆ ದಿವ್ಯಕ್ಷೇತ್ರ ಮತ್ತು ಪುಣ್ಯಕ್ಷೇತ್ರ ಅಂತಲೂ ಕೂಡ ಹೇಳ್ತಾರೆ. ಸೊ ಈ ಹರಿಹರಪುರ ದೇವಸ್ಥಾನ ಬಂದು ತುಂಗಾ ನದಿಯ ದಡೆಯಲ್ಲಿದೆ. ಹಾಗೆಯೇ ನನಗೆ ಇಲ್ಲೂ ಒಂದು ಕೂಡ ಒಂದೊಳ್ಳೆ ಮೆಮೊರಿ ಇದೆ. ಸೊ ಆ ಮೆಮೊರಿ ಏನಪ್ಪ ಅಂದರೆ ನಾನು ಇದೇ ವಿಡಿಯೋದಲ್ಲಿ ನೆಕ್ಸ್ಟ್ ಹೇಳ್ತೀನಿ. ಸೊ ಹರಿಹರಪುರದಲ್ಲಿ ಬಂದವರಿಗೆ ಒಂದು ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲೇ ಸ್ಟೇ ಮಾಡ್ಕೊಂಡ್ರೆ ಲಾಡ್ಜ್ಗಳಿರ್ಬೋದು, ರೂಮ್ಗಳೆಲ್ಲ ರೂಮ್ಗಳೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ದಿವ್ಯಕ್ಷೇತ್ರ ಹರಿಹರಪುರದ ಸಂಕ್ಷಿಪ್ತ ಮಾಹಿತಿ ಅಂದರೆ ಈ ದೇವಸ್ಥಾನದ ಹಿನ್ನೆಲೆ ಏನು, ದೇವಸ್ಥಾನದ ಪೌರಾಣಿಕ ಕಥೆ ಏನು ಅಂತ ಎಲ್ಲದನ್ನು ಕೂಡ ಡಿಸ್ಪ್ಲೇ ಮಾಡಿದ್ದಾರೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲೂ ಕೂಡ ಬಂದು ದೇವಸ್ಥಾನದಲ್ಲೇ ಒಳಗಡೆ ಯಾವುದೇ ರೀತಿಯಂತಹ ವಿಡಿಯೋ ಮಾಡೋಂಗಿಲ್ಲ. ಸೊ ನಾನು ಅವ್ರ ಕಣ್ತಪ್ಪಿಸಿ ವಿಡಿಯೋ ಮಾಡಿ ಕೊನೆಗೆ ಎರಡು ಸರಿ ಬೈಸ್ಕೊಂಡಿದ್ದಾಯಿತು. ಸೊ ದೇವಸ್ಥಾನ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹರಿ ಮತ್ತು ಹರನ ದೇವಸ್ಥಾನ ಇರೋದ್ರಿಂದ ಈ ಸ್ಥಳಕ್ಕೆ ಹರಿಹರಪುರ ಅಂತ ಹೇಳ್ತಾರೆ. ಹಾಗೆಯೇ ಆದಿಶಂಕರಾಚಾರ್ಯರು ಶೃಂಗೇರಿ ಹತ್ತಿರನೇ ಶ್ರೀಚಕ್ರವನ್ನು ಸ್ಥಾಪಿಸಬೇಕು ಅಂತ ಹೇಳ್ಬಿಟ್ಟು ಇನ್ನೊಂದು ಕ್ಷೇತ್ರವನ್ನು ಸ್ಥಾಪಿಸ್ತಾರೆ. ಆ ಕ್ಷೇತ್ರವೇ ಹರಿಹರಪುರ ಕ್ಷೇತ್ರವಾಗಿರುತ್ತೆ. ಹಾಗೆಯೇ ಪುರಾ ಪುರಾಣದ ಪ್ರಕಾರ ಈ ಕ್ಷೇತ್ರಕ್ಕೆ ಅಂದರೆ ಹರಿಹರಪುರ ಪುಣ್ಯಕ್ಷೇತ್ರಕ್ಕೆ ದಕ್ಷ ಕ್ಷೇತ್ರ ಹಾಗೆ ಕಪಾಲ ಅಂತಲೂ ಕೂಡ ಕರೀತಾರೆ. ಈ ದೇವಸ್ಥಾನದ ಒಳಗಡೆ ಗರ್ಭಗುಡಿಯಲ್ಲಿ ಮೂರು ದೇವಸ್ಥಾನಗಳಿದೆ. ಯಾವುದ್ಯಾವುದಪ್ಪ ಅಂದರೆ ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಶಾರದಾಂಬೆ ದೇವಸ್ಥಾನ, ಹಾಗೆಯೇ ಶಂಕರಾಚಾರ್ಯರ ದೇವಸ್ಥಾನ ಅಂತೇಳಿ ಮೂರು ದೇವಸ್ಥಾನಗಳಿಗೆ ಮೂ ಹಾಗೆಯೇ ಮೂರು ಗರ್ಭಗುಡಿಗಳು ಕೂಡ ಇದೆ. ಹಾಗೆಯೇ ಗರ್ಭಗುಡಿ ಸುತ್ತಲೂ ಕೂಡ ದಶಾವತಾರಗಳನ್ನು ಕೂಡ ಕೆತ್ತನೆಯನ್ನು ಮಾಡಿಸಿದ್ದಾರೆ. ಸೊ ಈ ಕೆತ್ತನೆ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಶ್ರೀಕೃಷ್ಣನ ಅವತಾರ, ರಾಮನ ಅವತಾರ, ಹಾಗೆಯೇ ಇಲ್ಲಿ ನೋಡಿ ಫ್ರೆಂಡ್ಸ್ ಯಾವುದಿದು ಕೂರ್ಮ ಅವತಾರ, ಹಾಗೆಯೇ ನೆಕ್ಸ್ಟು ಮತ್ಸ್ಯ ಅವತಾರ, ಕಲ್ಕಿ ಅವತಾರ, ಹೀಗೆ ದಶಾವತಾರ ಎಲ್ಲ ಅವತಾರಗಳನ್ನು ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಹಾಗೆಯೇ ನೆಕ್ಸ್ಟು ದೇವಸ್ಥಾನದಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದಾಗ ಇಲ್ಲಿ ಸೊ ಹನುಮಂತನ ವಿಗ್ರಹವನ್ನು ಕೆತ್ತನೆ ಮಾಡಿದ್ದಾರೆ. ಸೊ ಈ ಹನುಮಂತನ ವಿಗ್ರಹ ಸುಮಾರು ಒಂದು ಆರು ವರ್ಷ ಆಯಿತು ಹೊಸದಾಗಿ ಕೆತ್ತನೆ ಮಾಡಿರೋದಂತಂದರೆ. ಸೊ ಈ ವಿಗ್ರಹ ಅಂತೂ ತುಂಬ ದೊಡ್ಡದಾಗಿ ಬೃಹದಾಕಾರವಾಗಿದೆ. ಸೊ ಈ ದೇವಸ್ಥಾನಕ್ಕೆ, ಹರಿಹರಪುರ ದೇವಸ್ಥಾನಕ್ಕೆ ಈ ಹನುಮಂತನ ವಿಗ್ರಹ ಕೂಡ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಕೂಡ ಅಂತಲೂ ಹೇಳ್ಬೋದು. ನಾವು ಅಲ್ಲಿಂದ ಈ ಸ್ಕೂಲ್ ಹತ್ರ ಬಂದ್ವಿ. ಸೊ ಇದೇನಪ್ಪ ಈ ಸ್ಕೂಲ್ ವಿಡಿಯೋ ಮಾಡಿದ್ದಾರೆ, ಈ ಸ್ಕೂಲ್ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ. ಸೊ ಹರಿಹರಪುರ ಶ್ರೀ ರಮಾನಂದ ಬಾಲಿಕಾ ಪಾಠಶಾಲೆ. ಸೊ ಈ ಸ್ಕೂಲಲ್ಲಿ ನಾನು ಪ್ರೈಮರಿ ಸ್ಕೂಲ್ ಅಂದರೆ ನಾನು ಸಿಕ್ಸ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ನಾನು ಈ ಸ್ಕೂಲಲ್ಲಿ ಶ್ರೀ ರಮಾನಂದ ಬಾಲಿಕಾ ಪಾಠಶಾಲಾ ಅಂತ ಇಲ್ಲಿ ಓದಿದ್ದು. ಸೊ ನಮ್ಮ ಅತ್ತೆ ಮತ್ತು ಮಾವರ ಜೊತೆ ನಾನು ಇದ್ದಾಗ ಈ ಸ್ಕೂಲಲ್ಲಿ ಓದಿದ್ದು. ಸೊ ನಾನಿವತ್ತು ಆಗ ಸ್ಕೂಲ್ ಸಿಕ್ಸ್ತ್ ಸ್ಟ್ಯಾಂಡರ್ಡ್ನ ಕಂಪ್ಲೀಟ್ ಮಾಡಿ ಮುಗಿಸಿ ಬಂದು ಬಂದಮೇಲೆ ನೆಕ್ಸ್ಟ್ ಮತ್ತು ನಾನು ಈ ಸ್ಕೂಲಿಗೆ ಹೋಗಿದ್ದು ಇವತ್ತೇ ಹೋಗಿದ್ದು. ಸೊ ನೋಡಿ ತುಂಬಾ ಖುಷಿ ಆಯಿತು. ಸೊ ಆವಾಗ ಹೇಗಿತ್ತು ಸ್ಕೂಲು, ಇವಾಗಲೂ ಕೂಡ ಅದೇ ರೀತಿಯಾಗಿದೆ. ಸೊ ನಮ್ಮ ನಾನು ಓದಿದ ಸ್ಕೂಲಲ್ಲಿ ನಮ್ಮ ನನ್ನ ಮಕ್ಕಳ ಜೊತೆ ನನ್ನ ಮಕ್ಕಳಿಗೆ ನಾನು ಈ ಸ್ಕೂಲಲ್ಲಿ ಓದಿದ್ದು ಅಂತ ಹೇಳ್ಕೊಡೋದಕ್ಕೆ ಒಂದು ಹೆಮ್ಮೆ ಆಗ್ತಾಯಿತ್ತು, ಒಂದು ಖುಷಿ ಆಗ್ತಾಯಿತ್ತು. ಸೊ ಇದು ಕೂಡ ಅನ್ಫರ್ಗಟಬಲ್ ಮೆಮೊರಿ ಅಂತಲೂ ಕೂಡ ಹೇಳ್ಬೋದು. ಸೊ ನಾವು ಇಲ್ಲಿಂದ ಹರಿಹರಪುರ ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟು ಜಸ್ಟ್ ಒಂದು ಏಯ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ ಶ್ರೀ ಶೃಂಗೇರಿ ಶಾರದಾ ಪೀಠಕ್ಕೆ ಹೋದ್ವಿ.
ಸೊ ಇಲ್ಲೂ ಕೂಡ ಶಾರದಾಂಬೆ ದರ್ಶನ ಮುಗಿಸ್ಕೊಂಡು, ಸೊ ನಾವಿಲ್ಲಿ ಶೃಂಗೇರಿಗೆ ಶಾರದಾ ಪೀಠಕ್ಕೆ ಎಷ್ಟು ಸರಿ ಬಂದಿದ್ದೀವಿ ಲೆಕ್ಕಕ್ಕೆ ಇಲ್ಲ. ಸೊ ಅಷ್ಟು ಸರಿ ಬಂದಿದ್ದೀವಿ. ಇಲ್ಲಿ ಬಂದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ಸೊ ನಾವಿಲ್ಲಿ ಯಾವಾಗಲೂ ಕೂಡ ಬರ್ತಾನೆ ಇರ್ತೀವಿ. ಸೊ ಹಾಗೆ ಇಲ್ಲಿ ಶೃಂಗೇರಿ ಇನ್ನೊಂದು ಏನು ಸ್ಪೆಷಾಲಿಟಪ್ಪ ಅಂದರೆ, ಮಕ್ಕಳಿಗೆ ಸ್ಕೂಲ್ಗೆ ಸೇರಿಸೋದಕ್ಕಿಂತ ಮುಂಚೆನೇ ಸೊ ಅಕ್ಷರಾಭ್ಯಾಸ ಅಂತಲೂ ಕೂಡ ಮಾಡಿಸ್ತಾರೆ. ಸೊ ನಾವು ಕೂಡ ನಮ್ಮ ಮಕ್ಕಳಿಗೆ ಇಲ್ಲೇನೆ ಅಕ್ಷರಾಭ್ಯಾಸ ಮಾಡಿಸಿದ್ದು. ಸೊ ಯಾರಾದರೂ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ಖಂಡಿತವಾಗಿಯೂ ಶೃಂಗೇರಿ ಕರ್ಕೊಂಬಂದು ಅಕ್ಷರಾಭ್ಯಾಸ ಮಾಡಿದರೆ ಖಂಡಿತವಾಗ್ಲೂ ಶಾರದೆ ಒಲಿತಾಳೆ ಅಂತ ಹೇಳ್ತಾರೆ. ಸೊ ಅದು ಕೆಲವೊಬ್ಬರ ನಂಬಿಕೆನೂ ಕೂಡ. ಸೊ ಹಾಗಾಗಿ ಯಾರು ಮಾಡಿಸೋರಿದ್ದರೆ ಖಂಡಿತ ಇಲ್ಲಿ ಬಂದು ಅಕ್ಷರಾಭ್ಯಾಸ ಮಾಡಿಸಿ. ಸೊ ಇಲ್ಲಿಂದ ಇದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಸಿರಿಮನೆ ಫಾಲ್ಸಿಗೆ ಹೋದ್ವಿ. ಸೊ ಈ ಸಿರಿಮನೆ ಫಾಲ್ಸ್ ಅಂತೂ ತುಂಬ ಅಮೇಝಿಂಗ್ ಆಗಿತ್ತು. ಸೊ ಇದು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಯಾಕಪ್ಪ ಅಂದರೆ ಮಳೆಗಾಲ ಸ್ಟಾರ್ಟ್ ಆಗಿದ್ದರಿಂದ ತುಂಬ ಚೆನ್ನಾಗಿ ನೀರು ಬರ್ತಾಯಿತ್ತು. ನೀರು ಕೂಡ ತುಂಬ ಐಸ್ ವಾಟರ್ ಇದ್ದಷ್ಟು ಕೋಲ್ಡ್ ಆಗಿತ್ತು. ಸೊ ಇದು ಕೂಡ ಎಂಜಾಯ್ ಮಾಡೋದಕ್ಕೆ ತುಂಬಾ ಬೆಸ್ಟ್ ಪ್ಲೇಸ್ ಅಂತಲೂ ಕೂಡ ಅನ್ನಿಸ್ತು. ನೀವ್ಯಾರಾದರೂ ಒನ್ ಡೇ ಪ್ಲ್ಯಾನ್ ಟ್ರಿಪ್ ಮಾಡ್ತಾಯಿದ್ರೆ, ಸೊ ಫಸ್ಟು ನಾವು ಆನ್ the way ಸಕ್ರೆಬೈಲು ನೋಡ್ಕೊಂಡ್ಬಿಟ್ಟು, ಮಂಡಗದ್ದೆ ಪಕ್ಷಿಧಾಮ, ಹಾಗೆಯೇ ಕವಿಮನೆ ಅಂದರೆ ನಿಯರ್ ತೀರ್ಥಹಳ್ಳಿ ಕವಿಮನೆ ನೋಡಿಕೊಂಡು, ಹರಿಹರಪುರ ಮಠ, ಶೃಂಗೇರಿ ಮಠ, ನೆಕ್ಸ್ಟು ಆನ್ the way ಬರುವಾಗ ಋಷ್ಯಶೃಂಗ ಬೆಟ್ಟ ಅಂತ ಸಿಗುತ್ತೆ. ಸೊ ಆ ಬೆಟ್ಟನ ನೋಡ್ಕೋಬೋದು. ಸೊ ಬೆಟ್ಟ ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೊಂಡ್ಬಿಟ್ಟು ನಾವು ಡೈರೆಕ್ಟಾಗಿ ಸಿರಿಮನೆ ಫಾಲ್ಸ್ಗೂ ಕೂಡ ಬರ್ಬೋದು. ಸೊ ಆ್ಯಕ್ಚುಲಿ ಸಿರಿಮನೆ ಫಾಲ್ಸ್ಗೆ ನಮಗೆ ಅನ್ಸಿದ್ದು ಏನಪ್ಪ ಅಂದರೆ, ನಾವು ಹೋದಾಗಲೇ four four five o'clock ಆಗಿತ್ತು. ಸೊ ನೀವ್ಯಾರಾದರೂ ಸಿರಿಮನೆ ಫಾಲ್ಸ್ಗೆ ಬರಬೇಕು ಅಂತ ಇದ್ದರೆ, so afternoon one o'clock ಅಥವಾ ಟೂ ಓ ಕ್ಲಾಕ್ ಬಂದರೆ ಬೆಸ್ಟ್ ಪ್ಲೇಸ್ ಅಂತಲೂ ಕೂಡ ಹೇಳ್ಬೋದು. ಯಾರಾದರೂ ಇಲ್ಲೇ ಹತ್ರದಲ್ಲಿ ಒನ್ ಡೇ ಟ್ರಿಪ್ ಮಾಡಬೇಕು ಅಂತಿದ್ರೆ ಖಂಡಿತವಾಗ್ಲೂ ಈ ಪ್ಲೇಸಸ್ಗಳಲ್ಲಿ ವಿಸಿಟ್ ಮಾಡ್ಬೋದು. ಸೊ ಹಾಗೆಯೇ ಕವಿಮನೆ ನೋಡೋದಕ್ಕಿರ್ಬೋದು, ಸಿರಿಮನೆ ಫಾಲ್ಸ್ ನೋಡೋದಕ್ಕೆ ಇದು ಬೆಸ್ಟ್ ಟೈಮ್ ಅಂತಲೂ ಕೂಡ ಹೇಳ್ಬೋದು. ಯಾಕೆಂದರೆ ರೈನಿ ಸೀಸನ್ ಸ್ಟಾರ್ಟ್ ಆಗಿರೋದು ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆ ಫ್ರೆಂಡ್ಸ್, ಫೈನಲಿ ನೀವೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ನೀವೇ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you all.